ಬೆಂಗಳೂರಾಯ್ತು, ಬೆಳಗಾವಿ ಆಯ್ತು, ಮೈಸೂರು ಕಡೆಗೆ ಹೋಗೋಣವಾ? ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಹೊಸ ವರ್ಷಾಚರಣೆಗೆ ಸಿದ್ಧತೆಗಳಾಗ್ತದೆ. ಎಸ್ಪೆಷಲಿ ಅರಮನೆ ನಗರಿ ಮೈಸೂರಿನಲ್ಲಿ ನ್ಯೂ ಇಯರ್ welcome ಮಾಡ್ಕೊಳ್ಳೋಕೆ, ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಕೂಡ್ದು ಅಂತ ಅಲ್ಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಬಹಳ ಸೂಕ್ಷ್ಮವಾಗಿ ಎಲ್ಲಾ ಜಾಗವನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಮೈಸೂರಿನಾದ್ಯಂತ ಒಟ್ಟು ಸಾವಿರದ ನೂರ ಹದಿಮೂರು ಪೊಲೀಸರನ್ನ ಅದಕ್ಕೆ ಅಂತಲೇ ನಿಯೋಜನೆ ಮಾಡಿದ್ದಾರೆ. ನಾಳೆ ಚಾಮುಂಡಿ ಬೆಟ್ಟಕ್ಕೆ ಡಿಸೆಂಬರ್ ಮೂವತ್ತೊಂದು ಅಂದ್ರೆ ನಾಳೆ ರಾತ್ರಿ ಏಳು ಗಂಟೆಯಿಂದಲೇ ಸಾರ್ವಜನಿಕ ಪ್ರವೇಶ ನಿಷೇಧವಾಗಿದೆ. ಇನ್ನೂ ಹೆಚ್ಚೆಚ್ಚು ಜನ ಎಲ್ಲೆಲ್ಲಿ ಸೇರ್ತಾರೆ, ಈ ಎಕ್ಸಾಂಪಲ್ ಅರಮನೆ ಆಗಿರ್ಬೋದು, ಝೂ ಆಗಿರ್ಬೋದು, ಇಂಥಗಳ ಜಾಗಗಳಲ್ಲೆಲ್ಲ ಸಿ ಸಿ ಕ್ಯಾಮ್ರಾವನ್ನ ಅಳವಡಿಕೆ ಮಾಡಿದ್ದಾರೆ. ಇನ್ನು ರಾತ್ರಿ ಪಾರ್ಟಿ ಅಂತ ಬಂದಾಗ ಡಿ ಜೆ ಬಳಸೋದಕ್ಕೆ ನಗರ ಪ್ರದೇಶಗಳಲ್ಲಿ ನಿರ್ಬಂಧ ಹೇರಿಕೆ ಆಗಿದೆ. ಮೈಸೂರಿನಲ್ಲಿ ಮೈಸೂರು ನಗರದ ಹಲವು ಕಡೆ ಪೊಲೀಸರು ಗಸ್ತು ತಿರುಗ್ತಲೇ ಇರ್ತಾರೆ. ನಗರದ ಹೊರಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಮೈಸೂರಿನ ಡೀಟೇಲ್ಸ್.
ಚೂಡಿ ಲೈಫಿನ ಸೂತ್ರ, ಇವಳ attitude is not to care. ಬರೀ Louis Vuitton bag, Miami model swag, ತೆಗೆದವನೇ ಬ್ರಹ್ಮ ರಂಬೆ ತೆಗೆದ ಚಲೆ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಅಪ್ಪು ಯಾರೇ.
ನೀಡ್ತಾರೆ ಸುರೇಶ್. ಮೈಸೂರಿನ ಪೊಲೀಸರು ನಾಳೆಯ ಪಾರ್ಟಿ ವೆಲ್ಕಮ್ಗೆ ಏನಂತಾರೆ, ಹೇಗಿರ್ಬೇಕಂತೆ ಅಲ್ಲಿನ ಜನ, ಅಂಡ್ ಜನಕ್ಕೇನಾದ್ರು ರೂಲ್ಸ್ ರಿಸ್ಟ್ರಿಕ್ಷನ್ಸ್ ಅಂತಿದ್ಯಾ, ಪಾರ್ಟಿ ಟೈಮಿಂಗ್ಸ್ ಏನು, ಹೆಂಗ್ ರೆಡಿ ಆಗಿದೆ ಮೈಸೂರು ನ್ಯೂ ಇಯರ್ welcome ಮಾಡ್ಕೊಳ್ಳೋಕೆ? ಸುರೇಶ್, ಡೀಟೇಲ್ಸ್ ಕೊಡೋದಾದ್ರೆ.
ಸಾವಿರದ ಇಪ್ಪತ್ತಾರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರು ಗ್ರ್ಯಾಂಡ್ ಆಗಿ ಸಜ್ಜಾಗಿದೆ. ಮಧುವಣಗಿತ್ತಿಯಂತೆ ಮಲ್ಲಿಗೆ ನಗರಿ ಮೈಸೂರು ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಬೆಂಗಳೂರನ್ನ ಹೊರತುಪಡಿಸಿದಂತೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿಯೇ ಅತಿ ಹೆಚ್ಚು ಜನರು ಈ ನ್ಯೂ ಇಯರ್ ಅನ್ನ ಪಾರ್ಟಿಯನ್ನ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಆ ಕನಸನ್ನ ಅನ್ಕೊಂಡಿರ್ತಾರೆ. ಹೀಗಾಗಿ ಮೈಸೂರಿನ ಬಹುತೇಕ ನೂರರಷ್ಟು ಹೋಟೆಲ್ಗಳು ಕೂಡ ಈಗಾಗಲೇ ಭರ್ತಿಯಾಗಿದೆ. ಜೊತೆಗೆ ಮೈಸೂರು ನಗರ ವ್ಯಾಪ್ತಿಯಲ್ಲಿ ಡಿಜೆ ಶಬ್ದವನ್ನ ಬಂದ್ ಮಾಡಿ ಆ ನಿರ್ಬ ನಿರ್ಬಂಧವನ್ನ ಹೇರಿರುವಂತದ್ದು ಮೈಸೂರು ನಗರದ ಪೊಲೀಸರು. ಜೊತೆಗೆ ಮೈಸೂರಿನ ಇತಿಹಾಸ ಪ್ರಸಿದ್ಧ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹವರಿಗೂ ಕೂಡ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ, ಅಲ್ಲಿ ಅಹಿತಕರ ಘಟನೆಗಳನ್ನ ತಡೆಯುವ ನಿಟ್ಟಿನಲ್ಲಿ ಮೈಸೂರು ನಗರ ಪೊಲೀಸರು ಮುಂದಾಗಿದ್ದಾರೆ. ನಾಳೆ ಡಿಸೆಂಬರ್ ಮೂವತ್ತೊಂದರ ಈ ಸಂಜೆ ಏಳು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿರುವಂತದ್ದು. ನಾಲ್ಕು ಡಿಸಿಪಿಗಳು, ಆರು ಆರು ಡಿವೈಎಸ್ಪಿಗಳು ಸೇರಿದಂತೆ ಸುಮಾರು ನಲವತ್ತಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್, ಇಪ್ಪತ್ತೆಂಟಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳು, ಐವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಸಾವಿರದ ನೂರ ಹದಿಮೂರಕ್ಕೂ ಹೆಚ್ಚು ಮಂದಿ ಪೊಲೀಸರು ಈ ನ್ಯೂ ಇಯರ್ ಪಾರ್ಟಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೀಬಾರದು ಅನ್ನೋ ಒಂದು ದೃಷ್ಟಿಯಿಂದ ಮೈಸೂರು ನಗರದ ಪೊಲೀಸರು ಈ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಬರುವಂತ ಪ್ರವಾಸಿಗರಿಗೆ ಯಾವ ರೀತಿ ಅಹಿತಕರ ಘಟನೆಯನ್ನ ಆ ಮಾಡದ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆಯನ್ನ ವಹಿಸಿದ್ದಾರೆ. ಇದರ ಜೊತೆಗೆ ಯಾರು ಕೂಡ ಡ್ರಿಂಕ್ ಅಂಡ್ ಡ್ರೈವ್ ಅನ್ನ ಮಾಡಬಾರ್ದು ಅನ್ನೋದು ಕೂಡ ಒಂದು ಗಮನಕ್ಕೆ ಇರ್ಬೇಕು ಇರಬೇಕು. ಯಾಕಂದ್ರೆ ಪೊಲೀಸರು ನಮ್ಮನ್ನ ಎಲ್ಲೂ ಹಿಡಿಯೋದಿಲ್ಲ ಅಂತ ಹೇಳ್ಕೊಂಡ್ರೆ ಏನು ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಬಳಿಕ ಪೊಲೀಸರು ಕೂಡ ಈ ಡ್ರಿಂಕ್ ಅಂಡ್ ಡ್ರೈವ್ ಅನ್ನ ಮಾಡುವಂತಹ ವಾಹನ ಸವಾರರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾಕಂದ್ರೆ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಅತಿಯಾದ ಮದ್ಯ ಸೇವನೆಯನ್ನ ಮಾಡಿ ಏನು ವಾಹನಗಳನ್ನ ಆ ಚಲಾಯಿಸುವಂತ ಸಂದರ್ಭದಲ್ಲಿ ಆಗುವಂತಹ ಅಪಘಾತವನ್ನ ತಪ್ಪಿಸುವ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮುಂದಾಗಿರುವ
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಹೀಗಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದು ಇಲ್ಲಿ ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು. ತಮ್ಮ ಜಾಗೃತಿಯಲ್ಲಿ ತಾವು ಸಭ್ಯ ವರ್ತನೆಯ ಮೂಲಕ ಈ ಬಾರಿಯ ಕೂಡ ನಮ್ಮ ಆಶಯ. ಜೊತೆಗೆ ಮೈಸೂರು ನಗರದ ಹಲವು ಕ್ಲಬ್ಗಳಲ್ಲೂ ಕೂಡ ಈಗಾಗಲೇ ಭರದ ಸಿದ್ಧತೆಯನ್ನ ಕೂಡ ಮಾಡಿದ್ದಾರೆ. ಮೈಸೂರಿನ ಸಿಸಿ ಕ್ಲಬ್ ನಲ್ಲಂತೂ ಮೈಸೂರಿನ ಇತಿಹಾಸ ಪ್ರಸಿದ್ಧ ಸಿಸಿ ಕ್ಲಬ್ ಇದು. ಅತಿ ಹೆಚ್ಚು ಸದಸ್ಯರನ್ನ ಒಳಗೊಂಡಂತಹ ಕ್ಲಬ್ ನಲ್ಲೂ ಕೂಡ ಭರದ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಮೈಸೂರಿನ ಫೈವ್ ಸ್ಟಾರ್ ಹೋಟೆಲ್ಗಳಿರ್ಬೋದು, ತ್ರೀ ಸ್ಟಾರ್ ಕೆಟಗರಿ ಹೋಟೆಲ್ಗಳಿರ್ಬೋದು, ಟೂ ಸ್ಟಾರ್ ಕೆಟಗರಿ ಹೋಟೆಲ್ಗಳಿರ್ಬೋದು, ಎಲ್ಲವೂ ಕೂಡ ಈಗಾಗಲೇ ಬಹುತೇಕ ಬಂದ್.
Okay, thank you thank you Suresh ಡೀಟೇಲ್ಸ್ಗೆ. ಇದು ಮೈಸೂರಿನಲ್ಲಿ ಪರಿಸ್ಥಿತಿ ಹೇಗಿದೆ, ಹೇಗೆ ಪೊಲೀಸರು ಅಲರ್ಟ್ ಆಗಿದ್ದಾರೆ ಆ್ಯಂಡ್ ಪಾರ್ಟಿ ಮಾಡೋ ಜಾಗಗಳು ಹೇಗೆ ಅಲಂಕೃತಗೊಂಡಿದೆ ಅಂತ. ಬೆಳಗಾವಿ ಆಯಿತು, ಮೈಸೂರಾಯಿತು, ಬೆಂಗಳೂರಾಯಿತು, ಉಳಿದಿರೋ ಜಿಲ್ಲೆಗಳ ಕಡೆ ಹೋಗೋಣ.
ನೂತನ ವರ್ಷಾಚರಣೆ ಹಿನ್ನೆಲೆ ಸಾಂಸ್ಕೃತಿಕ ನಗರಿ ಮಲ್ಲಿಗೆ ನಗರಿ ಮೈಸೂರು ದೀಪಾಲಂಕಾರದಿಂದ ಜಗಮಗಿಸ್ತಾ ಇದೆ. ಮಲ್ಲಿಗೆ ನಗರಿ ಮೈಸೂರಿನಲ್ಲಿ ವರ್ಷಾಂತ್ಯದಲ್ಲಿ ಸಾಕಷ್ಟು ಸಂಭ್ರಮ ವೈಭವದಿಂದ ನೂತನ ವರ್ಷಾಚರಣೆಯನ್ನ ಬರ್ಮಾಡ್ಕೊಳ್ಳೋದು, ವರ್ಷವನ್ನ ಬರ್ಮಾಡ್ಕೊಳ್ಳೋದು ಸಾಮಾನ್ಯ. ಹೀಗಾಗಿ ಒಂದಷ್ಟು ಕಡೆಗಳಲ್ಲಿ ಪಬ್ಬು ಕ್ಲಬ್ಗಳಲ್ಲಿ ಒಂದಷ್ಟು ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸಾಂಪ್ರದಾಯಿಕವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಹೆಸರಿಗೆ ತಕ್ಕಂತೆ ಮೈಸೂರಿನ ಸಿ ಸಿ ಕ್ಲಬ್ ಒಂದು ಇದೀಗ ಸಾಂಪ್ರದಾಯಿಕವಾಗಿ ಅಲ್ಲಿರ್ತಕ್ಕಂಥ ಸದಸ್ಯರಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನೂತನ ಹೊಸ ವರ್ಷವನ್ನು ಬರ್ಮಾಡ್ಕೊಳ್ಳೋದಕ್ಕೆ ಮುಂದಾಗಿದೆ. ಇಲ್ಲ, ನಾನೀಗ ಮೈಸೂರಿನ ಸಿ ಸಿ ಕ್ಲಬ್ನಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಅರೇಂಜ್ಮೆಂಟ್ಗಳನ್ನು ಮಾಡಿಕೊಳ್ಳುವಂತಹ ದೃಶ್ಯಾವಳಿಗಳನ್ನು ಕೂಡ ನಾನು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇದು ಮೈಸೂರಿನ ಸಿ ಸಿ ಕ್ಲಬ್ನಲ್ಲಿ ನಾಳೆ ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿ ನೂತನ ವರ್ಷಾಚರಣೆಯನ್ನು ಏನು ಬರಮಾಡ್ಕೊಂಡು ನೂತನ ವರ್ಷಾಚರಣೆಯನ್ನು ಆಚರಣೆಯನ್ನು ಮಾಡ್ಕೊಳ್ಳೋದಕ್ಕೆ ಭರದ ಸಿದ್ಧತೆಯನ್ನು ಮಾಡ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಸದಸ್ಯರೆಲ್ಲರಿಗೂ ಕೂಡ ಅವರ ಫ್ಯಾಮಿಲಿ ಫ್ಯಾಮಿಲಿಯ ಎಲ್ಲ ಸದಸ್ಯರಿಗೂ ಕೂಡ ಇಲ್ಲಿ ಒಂದು ಡಿನ್ನರ್ ಪಾರ್ಟಿಯನ್ನು ಅರೇಂಜ್ ಮಾಡುವ ಮೂಲಕವಾಗಿ ಬಹುದೊಡ್ಡ ಸ್ಟೇಜನ್ನು ಹಾಕುವ ಮೂಲಕ ಇಲ್ಲಿ ನೂತನ ವರ್ಷವನ್ನು ಬರಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇಲ್ಲಿನ ಕ್ಲಬ್ನ ಸದಸ್ಯರು ಮುಂದಾಗಿದ್ದಾರೆ. ಮೊದಲ ದಿನಕ್ಕೆ ಏನೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಸಿ ಸಿ ಕ್ಲಬ್ ಕ್ಲಬ್ನ ಕಲ್ಚರ್ ಕಮಿಟಿಯಾದಂಥ ಕಮಿಟಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಆರ್ ಆನಂದ್ ಅವರು ಕೂಡ ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಈಗ ಮೈಸೂರು ಅಂದರೆ ಸಾಂಸ್ಕೃತಿಕ ನಗರಿ, ಮಲ್ಲಿಗೆ ನಗರಿ ಅಂತ ಹೇಳ್ತಾರೆ.
ನಮಸ್ಕಾರ
ಸುಸಂಸ್ಕೃತವಾದಂಥ ಕಾರ್ಯಕ್ರಮಗಳನ್ನು ನಿಮ್ಮ ಕ್ಲಬ್ನಿಂದ ಮೊದಲು ಕೂಡ ಮೊದಲಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ಬಾರಿಯ ವಿಶೇಷತೆ ಏನು, ಏನೆಲ್ಲ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ಇದು ನಮ್ಮ ಕಾಸ್ಮೋಪಾಲಿಟನ್ ಕ್ಲಬ್ ಬಂದು ಸುಮಾರು ನೂರ ಮೂವತ್ತೈದು ವರ್ಷಗಳ ಇತಿಹಾಸ ಇರುವಂಥ ಒಂದು ಬಹಳ ಹಳೆಯ ಅಂಥ ಕ್ಲಬ್ ಇದು. ಇದಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಈ ಇತಿಹಾಸ ನಾವು ನೋಡಿಕೊಂಡಾಗ ನಾವೇನು ಮಾಡ್ತೀವಿ ಅಂದರೆ, ಪ್ರತಿ ಸರಿ ನಾವು ಈ ಹೊಸ ವರ್ಷ ಆಚರಣೆ ಮಾಡಬೇಕಾದ್ರೆ ನಾವು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾಯಿರ್ತೀವಿ. ಜೊತೆಗೆ ಫ್ಯಾಮಿಲಿಗೆ ನಾವಿಲ್ಲಿ ಏನಂತ ನಮ್ಮ ಮೆಂಬರ್ಸ್ಗಳಿಗೆ ಆದ್ಯತೆಯನ್ನು ಕೊಟ್ಟು ಅವರ ಜೊತೆ ಅವ್ರ ಫ್ಯಾಮಿಲಿಯವ್ರ ಜೊತೆ ಬಂದು ಇಲ್ಲಿ ಫ್ಯಾಮಿಲಿನಲ್ಲಿ ಅವರು ತಮ್ಮ ಸಮಯವನ್ನು ಕಳೀಬೇಕು ಮತ್ತು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರೋದನ್ನು ಅವರು ಸಹ ಎಂಜಾಯ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೊಂದು ಕಾರ್ಯಕ್ರಮ ಮಾಡ್ತೀವಿ.
ಇದು ಕ್ಲಬ್ನ ಸದಸ್ಯರ ಮಾತು. ಬಹಳ ಮುಖ್ಯವಾಗಿ ನೂತನ ವರ್ಷಾಚರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಮೋಜು ಮಸ್ತಿಗೆ ಹೆಚ್ಚು ಜನ ಮಾರು ಹೋಗೋದೇ ಹೆಚ್ಚು. ಇದರ ಮಧ್ಯೆ ಮೈಸೂರಿನ ಕ್ಲಬ್ ಒಂದು ನೂರ ಮೂವತ್ತೈದು ವರ್ಷಗಳ ಇತಿಹಾಸವಿರುವಂತಹ ಕ್ಲಬ್ಬು ಕನ್ನಡ ನಾಡು ನುಡಿಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಜೊತೆಗೆ ಕಲೆಗೆ ಪ್ರೋತ್ಸಾಹವನ್ನು ಕೊಡುವುದರ ಜೊತೆಗೆ ಪಕ್ಕಾ ನಾಟಿ ಸ್ಟೈಲ್ನಲ್ಲಿಯೇ ನಾವು ಊಟವನ್ನು ಕೊಡ್ತೇವೆ. ಹಾಗಾಗಿ ನಮ್ಮ ಕ್ಲಬ್ಬು ನಮ್ಮ ಹೆಮ್ಮೆ ಅನ್ನೋದು ನಾಳಿನ ಎರಡು ಸಾವಿರದ ಇಪ್ಪತ್ತೈದನೆಯ ಸಾಲು ಇಪ್ಪತ್ತಾರನೆಯ ಸಾಲು ಎಂಟ್ರಿಗೆ ಅದ್ಭುತವಾದಂಥ ವೇದಿಕೆಯನ್ನು ನಾವು ಹಾಕೊಡ್ತೇವೆ ಅನ್ನೋದು ಇಲ್ಲಿನ ಕ್ಲಬ್ನ ಸದಸ್ಯರು ಮತ್ತು ಕಲ್ಚರಲ್ ಕಮ್ಯುನಿಟಿಯ ಅಧ್ಯಕ್ಷರ ಮಾತು. ಕ್ಯಾಮ್ರಾಮನ್ ಧನು ಜೊತೆ Suresh B, Guarantee News, Mysuru.